ಏನ್ರಿ ಲಕ್ಷ್ಮವ್ವ, ಮುಂಜಾನ್ ಮುಂಜಾನೆ ಯಾಕಡೆ ಹೊಂಟ್ರಿ ಇಬ್ರು? ಅಯ್ಯೋ ದೀಪಿ, ಇನ್ನೆಲ್ಲ ಹೋಗೋಣ, ರವಿವಾರ ಐತಿ. ಮುಂಜಾನೆ ಅಲ್ಲೇ ಪ್ಯಾಟಿಗೆ ಹೊಂಟಿವಿ. ಪ್ಯಾಟಿಗೆ ಹೋಗಿ ಕಾಯಿಪಲ್ಯ ತರಕ್ ಹೊಂಟಿವಿ ನೋಡಿ. ಈಗ ಮುಂಜಾನೆ ಹೋದ್ರ ಫರೆಸ್ ಇರ್ತಾವ ಎಲ್ಲ ಕಾಯಿಪಲ್ಯ. ಆಮೇಲೆ ತಡ ಮಾಡಿ ಹೋದಂಗ ಹೋದಂಗ ಕೊಳತ್ ಹೋಗ್ಬಿಟ್ಟಿರ್ತಾವ. ಅದಕ್ಕೆ ಜಲ್ದಿ ಹೊಂಟಿವಿ ನೋಡಿ. ನೀನು ನಡಿ ನಮ್ ಜೋಡಿ, ಕಾಯಿಪಲ್ಯ ತಗೊಂಬರೋಣ ಅಂತ ಪ್ರೆಸ್ ಸೊನ್ನು. ಅಯ್ಯ ಲಕ್ಷ್ಮವ್ವ, ಎಲ್ಲಾರ್ಕಿಂತ ಫಸ್ಟ್ ನಾನೇ ಹೋಗಿದ್ದೆ. ಹೋಗಿ ಡಿಗ್ಗಿ ಗಟ್ಲೆ ಕಾಯಿಪಲ್ಯ ತಗೊಂಡ್ಬಂದ್ಬಿಟ್ಟಿನಿ ನಾನು. ಅಲ್ಲ ಆಕಿನ ಹೋಗ್ ಬಂದ್ಯಾ? ಮತ್ತೆ ಇಲ್ಲ ನಿಂತಿ ಸರಿ ಆ ಕಡೆ, ನಾವು ಹೋಗ್ತೀವಿ. ಏ ನೀವೇ ನೋಡ್ಕೊತಿದ್ರಿ, ನಡ್ರಿ ಹೋಗುನ್ ಜಲ್ದಿ.
ಅಯ್ಯ, ನಾ ಏನಂದಿನಿ? ನೀನ ಮಾತು ಹಚ್ಕೊಂಡು ನಿಂತಿ ಇಲ್ಲಿ, ನಡಿ ಹೋಗುಣ.
ನೋಡ್ದೆ, ಎಲ್ಲಾರ್ದು ಒಂದು ಏನಾರ ಒಂದು ಪ್ಲ್ಯಾನ್ ಐತೈತಿ. ನಮ್ಮದು ಪ್ಲ್ಯಾನ್ ಐತಿ, ಈ ರವಿವಾರ ಹೊರಗೆ ತಿರ್ಗಾಡಕ್ಕೆ ಹೋಗೋ ಪ್ಲ್ಯಾನ್ ಐತಿ. ಆದ್ರೆ ಈ ಪಕ್ಯಾ ಮತ್ತು ಶಿಲ್ಪಿ ಮನಿ ಬಿಟ್ಟು ಹೊರಗೆ ಬರಾತಿಲ್ಲ. ಹೊಕ್ಕಿನ ತಡಿ, ಅವ್ರ ಮನೆಗೆ ಹೋಗಿ ಅವ್ರನ್ನ ಕರ್ಕೊಂಡು ಹೊರಗೆ ತಿರ್ಗಾಡಕ್ಕೆ ಹೋಗ್ತೀನಿ ಎಲ್ಲರಿ.
ತಿನ್ನಾಕ ಏನಾರ ಕೊಡ್ತೀಯನ್ ಬೇ ಇವತ್ತೆ? ಹೊಟ್ಟಿ ಹಸದ ಎಷ್ಟೊತ್ತಾಗೈತಿ? ಉಪವಾಸ ಸಾಯಿ ಹೊಡೆಯಾಕಿದ್ಯೇನು ಇವತ್ತು ನನಗೆ?
ಹೌದಪ್ಪ, ಬರೀ ಇದ ಕಾಣ್ತೈತಿ ನಿನಗೆ. ಮುಂಜಾನೆ ಎದ್ದು ಮನಿ ಕೆಲಸ ಮಾಡಿ ಪ್ಯಾಟಿಗೆ ಹೋಗಿ ಕಾಯಿಪಲ್ಯ ತಂದು ಅಡಿಗೆ ಮಾಡಿಟ್ಟಿನಿ. ಮನಿ ಕೆಲಸ ಮಾಡೋದಂತೂ ಬಿಡೆ, ಬರೇ ಕುಡಿದ್ ಬಂದ್ ಬೀಳ್ತಿ, ಮುಂಜಾನೆ ಎದ್ದು ಒದರ್ತಿ. ಬೇರೆ ಏನ್ ಬರ್ತೈತಿ ನಿನಗೆ? ಎಲ್ಲ ಆಗೈತಿ, ಊಟಕ್ಕೆ ಹಾಕಿನ್ ತಡಿ. ಆಹಾರಕ್ಕೆ ಬನ್ನಿ ಹಾಕೊಂಡು ಬಾಯ್ ಮಾಡಕ್ ಹೋಗ್ಬೇಡ ನೀ ಮುಂಜಾನೆ.
ನಾನು ಬನಿಯನಿಗೆ ಹರಕ್ ಬನಿಯನಂತೀಯ ನೀನು? ಎಷ್ಟು ವರ್ಷ ಆತು ಗೊತ್ತೇನಿ ಬನಿಯನ್ ಹಾಕೊಳಕತ್ತನ? 10 ವರ್ಷ ಆತ. ಏನು ಚಂದ ಗಾಳಿ ಆಡ್ತೈತಿ ನಿಂಗೆ ಗೊತ್ತನ? ಹಾಂ, ಹಾಕೊಂಡು ನೋಡಿ ಏನಿಂತ ಬನಿಯನ?
ಏ ಯಪ್ಪ ಯವ್ವ, ಈಗ ನನ್ನ ದೋಸ್ತ್ ಬಸ್ಸೇ ಬರೋ ಅದಾನ. ಅವ್ನು ಬಂದಾಗ ಹಿಂಗ ಕಿತ್ತಾಡ್ಕೊತ್ ಕುಂದ್ರಬೇಡ್ರಿ, ಸುಮ್ ಗಪ್ಪ ಆಗ್ರಿ ಒಂದ್ ಸ್ವಲ್ಪ.
ನಮಸ್ಕಾರ ರೀ ಅಂಕಲ್ ರೀ, ಆಂಟಿ ರೀ, ನಮಸ್ಕಾರ ರೀ. ಇವತ್ತು ರವಿವಾರ ಅಲ್ರಿ, ಅದಕ್ಕೆ ಹೊರಗೆ ತಿರ್ಗಾಡೋ ಪ್ಲ್ಯಾನ್ ಐತ್ರಿ ನಮ್ದು. ಅದಕ್ಕೆ ಪಕ್ಯಾಗ ಕರ್ಯಾಕೆ ಬಂದೀನಿ ರೀ. ಒಂದು ಇಟ ಕಳಿಸ್ಕೊಟ್ರಲ್ಲ ಪ್ಲೀಸ್.
ಅಬಾ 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 ಪಕ್ಯ, ನಿನ್ನ ಮಸಡಿಗೆ ಪ್ಲಾನ್ ಐತಲ್ಲ ಇವತ್ತಿಂದ. ಕಳಿಸ್ಕೊಡು ಏನು ಬಸ್ಸ ಇವನಿಗೆ, ಕರ್ಕೊಂಡು ಹೋಗತ್ತಾಗ. ಇಡೀ ದಿವಸ ಮನ್ಯಾಗ ಕೂತ್ ಏನ್ ಕೆಲಸ ಐತಿ ಹಂಗ ಕೂತಿರ್ತೈತಿ ಖಾಲಿ. ಕರ್ಕೊಂಡು ಹೋಗೆ, ಹೋಗ್ಲೇ ಪಕ್ಯ.
ಯಾಕೆ ಬೇ ಹಂಗ್ಯಾಕಂತೀನಿ ನೀನು? ಹಾಂ, ಇವತ್ತು ಸಂಡೇ ಐತಿ, ಹುಡುಗರ ಮಜಾ ಮಾಡಕ್ ಹೊಂಟಾರ. ಈಗ ಮಾಡಿಲ್ಲ ಅಂದ್ರೆ ಯಾವಾಗ ಮಾಡ್ಬೇಕು? ನನ್ನ ವಯಸ್ಸಾದ್ಮೇಲೆ ಮಾಡ್ಬೇಕನ ಮಜಾ? ಹಾಂ.
ಅಯ್ಯ ಅದೇನ್ ಸಂಡೆ, ಈ ಪಕ್ಯಾಗ ಸಂಡೆ ಏನ ಮಂಡೇನ? ಓಸು ದಿನ ಹಂಗ ಖಾಲಿನ ಕೂತಿರ್ತೈತದ. ನಂಗ್ ಬೈಯಾಕ ಹೋಗ್ಬೇಡ ಬೇ. ನೋಡ್ ಒಂದ್ ದಿನ ದೊಡ್ಡ ಮನ್ಸ ಹಾಕಿನ ಎಷ್ಟ್ ರೊಕ್ಕ ಗಳಿಸ್ತೀನಿ ನೋಡವಾಗ, ಅವಾಗ ಗೊತ್ತಾಕೈತಿ ನಿನಗೆ.
ಏ ಪಕ್ಯ, ಸಾಕಲೆಪ್ಪ ನಿನ್ನ ದಿಮಾಕೆ ಸಾಕು, ನಡಿ ಹೋಗು ನಿನ್ನೆ. ಹಾಂ, ತಿರ್ಗಾಡಕ್ಕೆ ಹೋಗೋಣ, ಲೇಟ್ ಆಗತೈತಿ.
ಏ ಹೌದ್ಲೇ, ತಡ ಆಕೈತಿ ನೋಡು. ನಡಿ ನಡಿ ಹೋಗ್ಬಿಡು, ನಡಿ ನಡಿ ನಡಿ. ಯವ್ವ ಯಪ್ಪ, ನಾ ಹೋಗ್ತೀನಿ ಈಗ. ನಾ ಹೋದ್ಮೇಲೆ ಮತ್ತೆ ಜಗಳ ಆಡ್ಕೊತ ಕುಂದ್ರಬೇಡ್ರಿ, ಭಾಳ ಆತಿನ್ನ ಸಾಕೆ. ನಡಿಲೇ ನಡಿ ಬಸ್ಸೆ ಹೋಗುಣ.
ಅಂಕಲ್ ರೀ, ಆಂಟಿ ರೀ, ಹೋಗಿ ಬರ್ತೀವಿ ರೀ, ಸಂಜೆ ಮಠ ಬರ್ತೀವಿ ರೀ ವಾಪಸ್. ಏ ಪಕ್ಯ ತಡಿಲೇಪ್ಪ, ಇನ್ನೂ ಶಿಲ್ಪಿ ಬರ್ಬೇಕು. ಆಕಿ ಬರೋ ಮಠ ಇಲ್ಲೇ ಕಾಯೋಣಂತೆ. ಯಾವಾಗ ನೋಡಿದ್ರು ತಡ ಮಾಡ್ತಾರೆ ನೋಡ್ಲಿ ಅವ್ರೆ.
ಏ ಆಕಿ ಸಾವ ಬೇಕದ ಹಳೇಕಿ ಜೋಡಿ, ಅವ್ ಎರಡು ಕೂಡ ತಯಾರಾಗಿ ಬರ್ಬೇಕಂದ್ರ ಒಂದ್ ತಾಸ ಬೇಕಿನ.
ಥೂ, ಏನು ಹೊಲಸು ಬಿಟ್ಟಿಲ್ಲ ಪಕ್ಯ. ಹಾಂ, ಮುಂಜಾನೆ ಹೇಳಕ್ ಹೋಗಿದ್ದೆ ಇಲ್ಲೇ? ಹಾಂ, ಏನು ತಿಂದು ಬಂದಿ ಬೆಳಿಗ್ಗೆ ಬೆಳಿಗ್ಗೆ? ನಿನ್ ಹಿಂದೆ ಒಬ್ಬವ ಕೂತಾನ, ಅವನ ಪರಿಸ್ಥಿತಿ ಏನಾಗಿರ್ಬಾರ್ದು ಮಗನ, ಅವ್ನ ಮಾರಿ ಮೇಲೆ ಬಿಟ್ಟಿಲ್ಲ. ಹಾಂ, ಇದ್ದಾನೋ ಸತ್ತಾನೋ ನೋಡ್ಲಿ, ಅಳಗಾಡತ್ತಿಲ್ಲ ಅವ ಹಿಂದೆ ಕೂತಾವ.
ಮಗನೇ ಹೂಸ್ ಬಂದ ಏನು ಹೊಟ್ಟೆಗೆ ಇಟ್ಕೊತ್ ಕುಂದಿರ್ಲಿ, ಹೂಸ್ ಬಂತು ಪೂರ ಬಿಟ್ಟೆ ಅಟ್ಟೆ. ಈಗ ಇನ್ನೊಂದ್ ಬರಾತೈತ್ ನೋಡು, ಬಿಡ್ಲನ ಬಿಡ್ಲನ?
ಥೂ, ಇವನ ಅವನ. ಲೇ ಪಕ್ಯ, ಬಿಟ್ಟಿ ಆದ್ರೆ ನಿನ್ನ ಅಟ್ಟಾಡ್ಸ್ಕೊಂಡು ಹೊಡಿತೀನಿ ಲೇ, ಹಂಗೆ ಹಿಂಗಲ್ಲ ಮತ್ತೆ ನೋಡೆ.
ಲಾ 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 ಲಾ. ಏ ಶಿಲ್ಪಿ, ಇವ ಬಸ್ಸ ಹಿಂಗೆ ಮೂಗ್ ಮುಚ್ಕೊಂಡು ನಿಂತಲ್ಲೇ?
ಬಂದ್ರ್ಯಾ ನೀವಿಬ್ರು? ಈಗ ಬಂದ್ರಿ ಚಲೋ ಆತ. ಒಂದ್ 2 ಮಿನಿಟ್ ಮೊದ್ಲು ಬಂದಿದ್ರೆ ನಿಮ್ದು ಇದ ಪರಿಸ್ಥಿತಿ ಆಗಿರ್ತಿತ್ತೆ. ಈ ಪಕ್ಯ ಈ ಪರಿ ಸ್ಟ್ರಾಂಗ್ ಹೂಸಿ ಬಿಟ್ಟಾನಂದ್ರೆ ಯಪ್ಪ ತಲೆ ನೋವು ಬರತೈತಿ ನನಗಂತೂ.
ಥೂ, ಏನ್ ಹೊಲ್ಸಿದಿಲ್ಲ ಪಕ್ಯ, ಮಂದ್ಯಾಗ ಹುಸ್ಬಿಡ್ತೀಯ? ಏ ಬಂದ್ರೆ ಏನ್ ಮಾಡಕ್ಕಾಕೈತೆ ಶಿಲ್ಪಿ, ಸುಮ್ಮಿರೆ. ಇದನ್ನೇನ್ ಮಾತಾಡ್ಕೋತ ನಿಂತಿರ್ಲಿ, ನಡ್ರಿ ಹೋಗೋಣ, ಮತ್ ಸಂಡೆ ಮುಗಿದು ಹೋಕ್ಕೈತಿ. ಏ ಪಕ್ಯ, ನಮ್ ಜೋಡಿದ್ದ ಬಿಟ್ಟಂದ್ರ ನೋಡ ನೀನ ಜಾಡ್ಸ್ ಒದಿತೀನಿ ನಿನಗೆ. ಮುಖ ನೋಡ್ಕೊಂಡ್ ನಿಂದ ಜಾಡ್ಸ್ ಒದಿತಾಳಂತ, ನಡಿಲೇ.
ಏ ಸಾಕ್ ಬಿಡ್ರಿಲ್ಲಪ್ಪ ಎಲ್ಲಾರು, ನಡ್ರಿ ಹೋಗೋಣ.
ಆಹಾ, ಎಷ್ಟು ಮಸ್ತ್ ಇತ್ಲೇ ಊರ್ ಸುತ್ತಾಡಿ, ಎಷ್ಟು ಮಜಾ ಬಂತ್ ನೋಡ್ ನನಗೆ. ಬಸ್ಯಾ, ನೀ ಪ್ಲಾನ್ ಮಾಡಿದ್ ಬಾ ಚಲೋ ಆತ್ ನೋಡ್ಲೆ. ಹಿಂಗ ಪ್ಲಾನ್ ಮಾಡೋಳ್ಳೆ ಎಲ್ಲ ರವಿವಾರಿನ ಮುಂದಿಂದ. ನದ್ಯಾಗಿ ನೀರಾರ ಎಷ್ಟು ತಂಪಿದ್ದು, ಕಾಲ್ ಇಟ್ಕೊಂಡು ಕುಂತ ಫುಲ್ ಮಜ್ಜಾ ಬಂತ್ ನೋಡೆ.
ನಮ್ಮೂರ್ ಸುತ್ತಮುತ್ತಲ ಇಟ್ಟೆಲ್ಲ ನೋಡಕದ ಅವ್ನ್ ಗೊತ್ತೈದಿಲ್ಲ ಬಸ್ಯ ನಂಗೆ.
ಮನೆ ಬಿಟ್ಟು ಬಂದ್ರಲ್ಲ ಮಗನ, ಎಲ್ಲ ಗುರ್ತಾಗೋದು ನನಗೆ. ನಾ ಅದಕ್ಕೆ ಹೇಳತ್ತೀನಿ, ನಂಗೆಲ್ಲ ಗುರ್ತಿರ್ತಾವ, ನಾ ಕರ್ಕೊಂಡು ಹೋಗ್ತೀನಿ ಬರ್ರಿಪ್ಪ ಅಂದ್ರೆ ನೀವು ಯಾರು ಬರಕ್ ರೆಡಿ ಆಗಂಗಿಲ್ಲ ನೋಡ್ದೆ.
ಮೂಲೆ ಮುಂದಿನ ರವಿವಾರ ಮತ್ತೇನಾರ ಪ್ಲಾನ್ ಮಾಡ, ಮತ್ತೆಲ್ಲರೂ ಹೋಗೋಣಂತೆ. ಆತಲ್ಲ, ಇವತ್ತಿನ ಕತಿ ಮುಗೀತಲ್ಲ, ಹಾ ಹೋಗೋಣ ಎಲ್ಲರೂ ಇನ್ ಮನಿಗೆ.
ಏ ಹುಚ್ಚ ಪಕ್ಯ, ಈಗಿನ ಮೂರಾಗೈತ್ಲೆ, ಇನ್ನ ಭಾಳ ಟೈಮ್ ಐತಿ, ಏನಾರ ಆಟಾಡೋಣ ಬರ್ರಿ. ಹೌದ್ಲೆ, ಈಗಿನ ಮೂರಾಗೈತಿ, ಏನ್ ಕಿಶಾವತಿ ಮನಿಗೆ ಹೋಗಿ ಆಟಾಡೋಣ ಬರ್ರಿ ಏನ್ರೆ. ಎಲ್ಲಾರು ನಾವು ಹಾಡಿನ ಬಂಡಿ ಕಟ್ಟುನ್ ಬರ್ರಿ, ಭಾಳ ದಿನ ಆಗೈತೆ ಆಟಾಡಿ, ಮಜ್ಜಾ ಬರ್ತೈತಿ. ಏ ಹೌದೌದು, ಹಾಡಿನ ಬಂಡಿ ಕಟ್ಟುನ್ ಭಾಳ ಮಜಾ ಬರ್ತೈತಿ, ನಂಗೂ ಸೇರ್ತೈತೆ ಆಟ.
ಅಯ್ಯ, ಏನ್ ಹಾಡಿನ ಬಂಡಿ, ಏನ್ ಹಂಗ ಹಾಡಕ್ಕೆಲ್ಲ ಬರೋಂಗಿಲ್ಲ.
ಹ್ಞೂ ಲೇ ಶಿಲ್ಪಿ, ನಮಗೆ ಹಾಡಕ್ ಬರೋಂಗಿಲ್ಲ, ಹೆಂಗೆ ಹೆಂಗೆ ಆಟ ಆಡೋದು?
ಏ ಅಪ್ಪ, ನಿನ್ನ ರಾಗ ತಾಳ ಇಲ್ಲಿ ಯಾರು ನೋಡಂಗಿಲ್ಲ, ಸುಮ್ ಹಂಗ ನಾವು ದೋಸ್ತರದೀವಿ, ಎಲ್ಲಾರು ಕೂಡ ಆಟಾಡೋಣ ಬರ್ರಿ, ಏನಾಗಲ್ಲ. ಹಾಡ್ ಬರಬೇಕಂತೇನಿಲ್ಲ, ಹೆಂಗ್ ಬರ್ತೈತೆ ಹಂಗ ಹಾಡ್ರಿ. ಅಂಜಕತ್ತಾರ್ಲೇ ಶಿಲ್ಪಿ ಅವ್ರೆ, ನಮ್ಮ ಮುಂದೆ ಹಸೆ ಆಕೈತಂತ ಅಂಜಾತಾರೆ.
ಅಲ್ಲ ಈಕಿನೇ ಅಂಚ್ತಿ ಅಂತಿ ಅಲ್ಲೇ ನಮಗ ನೋಡೇ ಬಿಡೋಣ ಬರ್ರಿ, ಆಡೇ ಬಿಡೋಣಂತೆ, ಬಾಳೆ ಬಸ್ಸಿ ಆಡೇ ಬಿಡೋಣ.
ಹಾ ನೋಡೆ, ಶಾಣೆ ಅದಿ ನೋಡ್ಲೆ ಪಕ್ಯ. ಹಂಗಂದ್ರ ನೀನು ಬಸ್ಯಾ ಒಂದ್ ಟೀಮ್, ನಾನು ಸಾವಿ ಒಂದ್ ಟೀಮ್. ಆಮೇಲೆ ನನ್ನ ಕಡೆ ಒಂದು ಐಡಿಯಾ ಐತಿ. ಈ ಆಟದಾಗ ಯಾರು ಸೋಲ್ತಾರಲ್ಲ ಅವ್ರು ಗೆದ್ದೋರಿಗೆ ಸಂಜಿಕೆ girmit mirchi ಚಾ ಕೊಡಿಸ್ಬೇಕ. ಆಡೋಣ?
ಲೇ ಬಸ್ಯ, ರೊಕ್ಕ ಇಲ್ಲೇಪ್ಪ ನನ್ನ ಕಡೆ.
ಏ ಹುಚ್ಚಪಕ್ಯ ಗಪ್ಪಿರ್ಲಿ ನೋಡ, ನಾವ ಗೆಲ್ತೇವಿ, ಅವರೇ ಸೋಲ್ತಾರೆ. ನಮಗೆ ಸಂಜೆಗೆ girmit mirchi ಚಾ ಅವರೇ ಕೊಡಿಸ್ತಾರೆ.
ಹಾ ಮಾತಾಡಿದ್ ಸಾಕು, ನಡ್ರಿ ನಡ್ರಿ ಆಡೋಣ ಬರ್ರಿ. ಇಲ್ಲೇ ಗಿಡ ಅದಲ್ಲ, ಗಿಡದ ಬುಡಕ್ಕು ಆಟೋಣ ಬರ್ರಿ.
ಹಾ, ನಿಮ್ದೇ ಟೀಮಿಂತ್ರ ಶುರು ಆಗ್ಲಲ್ಲ. ಅದೇನೋ ಅಂತಾರಲ್ಲ, ಲೇಡೀಸ್ ಫಸ್ಟ್.
ನಾವ ಮಾಡೋಣ ಹಂಗಂದ್ರೆ ನಂದು ಫೇವ್ರೆಟ್ ಸಾಂಗ್ ಐತೆ, ಅದರಲ್ಲಿ ಚಾಲು ಮಾಡ್ತೀವಿ ನಾವು. ಹಾ ಹಾಡು ಹಾಡು ಶಿಲ್ಪಿ ಹಾಡೆ. ನಿನ್ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ, ಈ ಎದೆಯಲ್ಲಿ ಸಿಹಿಯಾದ ಕೋಲಾಹಲ, ನನ್ನೆದುರಲ್ಲೇ ನೀ ಹೀಗೆ ಬಂದಾಗಲೇ ನಿನ್ನ ತುಟಿಯಲ್ಲಿ ನಗುವಾಗುವ ಹಂಬಲ, ನಾನಿಂತಲ್ಲೇ ಹಾಳಾದೆ ನಿನ್ನಿಂದಲೇ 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 ಕನಸೊಂದು ಶುರುವಾಗಿದೆ.
ಯಪ್ಪೋ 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 ಲೇ ಬಸ್ಸ, ಯಾ ಲೆವೆಲ್ಲಿಗೆ ಹಾಡ್ತಾರ್ಲೇ ಇವ್ರೆ, ನಮ್ಗೆ ಆಗಂಗಿಲ್ಲ ಇವ್ರ ಜೊತೆ ಕಾಂಪಿಟೇಷನ್. ನಡಿಲೇಪ್ಪ ಹೋಗುಣೆ.
ಲೇ ಹುಚ್ಚ ಪಕ್ಯ ನಿಂದ್ರಲೇ, ಗಡಬಡಿ ಮಾಡಕ್ ಹೋಗ್ಬೇಡ, ನಾವು ಹಾಡೋಣಂತ ನಿಂದ್ರೆ.
ಆ ದ ಬಂತ, ನೀವು ದಲೆ ಹಾಡ್ರಿ ಇಬ್ರು.
ಯಾಕ ಯಾಕ ದ ಯಾಕ? ನಾವು ನಮ್ಗೆ ಯಾವ್ದು ಫೇವ್ರೇಟ್ ಸಾಂಗ್ ಐತಿ ಅದನ್ನ ಹಾಡ್ತೀವಿ ಫಸ್ಟ್.
ಏನ್ ಅಳ್ತಾವ ಲೇಪ ಇವು? ಹ್ಞೂ ಹಾಡ್ರಿ ಲೇಪ, ಯಾವ್ದು ಸೇರ್ತೈತೆ ಹಾಡ್ರಿ ಹಾಡ್ರಿ.
ಏ ಬಸ್ಯಾ, ನಾ ಹಾಡ್ತೀನಿ ತಡಿಲೆ. ಅಪೋಸ್ ಹುಡುಗಿ ಪ್ರಪೋಸ್ ಮಾಡಿ ಲವ್ you ಅಂದಾಳ, ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ, ನಿನ್ನೆ ಪ್ರೀತಿಸಿ ಮದುವೆಯಾಗುವೆ ಗೆಳೆಯ ಅಂದಾಳ, ಗಿಚ್ಚ ಗಿಲಿಗಿಲಿ ಲೈಫ ಗಿಚ್ಚ ಗಿಲಿಗಿಲಿ.
ಯಪ್ಪ ಲೋ ಬಂತಲ್ಲಿ, ಲೋನಾಗ ಯಾವ್ದು ಐತ್ಲೇ ನಂಗೆ ನೆನಪಾಗುಲ್ತು. ಏ ನಂಗೆ ಗೊತ್ತೈತ್ಲೇ, ನಾ ಹಾಡ್ತೀನಿ ತಡಿ. ಲಾಸ್ಟು ಬೆಂಚಿನ ಪಾರ್ಟಿ ನಮ್ಮದು, ನಮ್ದೇ ಹಾವಳಿ ಯಾರನ್ನೇನ್ ಕೇಳೋದು, ಕುರ್ಚಿ ಹಾಕಿರೋ ಸ್ಟೇಜು ಸೆಂಟ್ರಿಗೆ, ಶಿಳ್ಳೆ ಹೊಡೀರೋ ಇವರ ಎಂಟ್ರಿಗೆ, ಡೊಂಗ್ ಟಕ ಕಿಟಕ ಕಿಟಕ ಡಿಂಗ್ ಡಾಂಗ್ ಡಂಗ್ ಟಕ ಕಿಟಕ ಕಿಟಕ ಡಿಂಗ್ ಡಾಂಗ್. ಏ ಹಾಡ ಪಕ್ಕೆ ಗನ ಹಾಡಿಗೆ.
ಏ ಪಕ್ಯ ತಡಿ ತಡಿ, ನಂಗೆ ಗೊತ್ತೈತೆ ಹಾಡು, ನಾ ಹಾಡ್ತೀನಿ, ನಮ್ಮ ಯಶಣ್ಣ ಅವ್ರದ್ದು ಐತಿ. ಹಾ ಹಾಡ್ಲಾ? ಗೌರಮ್ಮ ಬಾರಮ್ಮ ಹಾರ್ಟಲ್ಲಿ ನಿನ್ನ ಪಾದ ಇಕ್ಕಮ್ಮ, ಎಂದಿಗೂ ಮಾಸದ ಪ್ರೀತಿಯ ಸೀಲುವತ್ತಮ್ಮ, ಸೀದಾ ಸಾದ ಹೇಳುವೆನು, ತುಂಬ ಪ್ರೀತಿ ಮಾಡುವೆನು, ಏನೇ ಜಗಳ ಆಡಿದರೂ ಕೊನೆಯಲ್ಲಿ ನಾನೇ ಸೋಲುವೆನು, ಗೌರಮ್ಮ ಬಾರಮ್ಮ ಹಾರ್ಟಲ್ಲಿ ನಿನ್ನ ಪಾದ ಇಕ್ಕಮ್ಮ.
ಅಬ್ಬ ಬಸ್ಯಾ, ಎಲ್ಲೆಲ್ಲಿಂದ ಹಾಡ ಹುಡುಕಿರ್ತಿಲ್ಲಪ್ಪ ನೀ? ಮ ಬಂತ್ ನೋಡ್ರಪ್ಪ ನಿಮ್ಗೆ, ಹಾಡ್ರಿ ಮದಿಂದ.
ಮ ಕೆಟ್ಟ ಈಸಿ ಐತೆ. ಮಿಂಚಾಗಿ ನೀನು ಬರಲು ನಿಂತಲ್ಲಿಯೇ ಮಳೆಗಾಲ, ಬೆಚ್ಚಗೆ ನೀ ಜೊತೆಗಿರಲು ಕೂತಲ್ಲಿಯೇ ಚಳಿಗಾಲ, ವಿರಹದ ಬೇಗೆ ಸುಡಲು ಎದೆಯಲಿ ಬೇಸಿಗೆ ಕಾಲ, ಇನ್ನೆಲ್ಲಿ ನನಗೆ ಉಳಿಗಾಲ. ಲ ಲ ಒಳಗೆ ಹಾಡ್ರಪ್ಪಿ.
ಮತ್ತೆ ಲ ಬಂತ? ಏ ಲ ಆಗಂಗಿಲ್ಲ, ಲ ಆಗಂಗಿಲ್ಲ, ನಮ್ಗೆ ಬ್ಯಾರೆ ಏನಾರು ಕೊಡ್ರಿ, ಬ್ಯಾರೆ ಯಾವ್ದಾರ ಕೊಡ್ರಿ, ಬ್ಯಾರೆ ಹಾಡ್ತೀವಿ. ಲದಾಗ ನಮ್ಗೆ ಯಾವ್ದು ಗೊತ್ತಿಲ್ಲ.
ಎಟ್ರ ಹೇಳ್ತಿರ್ಲಿಪ್ಪ ನೀವು. ಲ ಬೇಡ, ಲ ಬೇಡ ಅಂದ್ರೆ ನ ತಗೋರಿ ನ.
ನ ನ ಆ ನದಾಗ ನಂಗೆ ಗೊತ್ತೈತೆ ಹಾಡೆ.
ನಾ ಡ್ರೈವರ ಓ ನೀ ನನ್ನ ಲವ್ವರ, ಏ ನಾ ಡ್ರೈವರ ನನ್ನ ಲವ್ವರ, ಆ ಗೆಳದುರ ಆ ಗೆಳದುರ. ಟ್ರಿಂಗ್ ಟ್ರಿಂಗ್.
ಟ್ರಿಂಗ್ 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 ಟ್ರಿಂಗ್.
ಯಪ್ಪ ಶಿಲ್ಪಿ, ಅಪ್ಪಾರ್ ಫೋನ್ ಬರತೈತ್ಲೇ, ಲೇಟ್ ಆಗೈತ್ಲೇ, ಬಡಿತಾರ್ಲೆ, ಮನಿಗೆ ಹೋಗು ನಡಿ, ಜಲ್ದಿ ನಡಿ ಜಲ್ದಿ. ಹೌದಾ, ನಿಮ್ಮ ಅಪ್ಪಾರ್ ಫೋನ್ ಬಂದೈತಂದ್ರ ನಮ್ಮ ಅಪ್ಪಾರ್ದು ಬರ್ತೈತ್ಲೆ, ನಡ್ರಲೆ ಹೋಗು ನಡಿ ಹೋಗು ನಡಿ. ಏ ಬಸ್ಸಪ್ಪಕ್ಯ, ನಾವು ಮನೆಗೆ ಹೋಗ್ತೀವ, ಆ ಬಾಯ್ ಬಾಯ್.
ಏ ತಡ್ರಿ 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 ತಡ್ರಿ, ಯಾಕೆ ಚಾಲೆಂಜ್ ಮರ್ತು ಬಿಟ್ರೇನ? ಹಾ, ಏನಾಗಿತ್ತು ಮಾತು, ಏನಾಗಿತ್ತು ಮೊದ್ಲು ಆಟಕ್ಕಿಂತ ಮೊದ್ಲು? ಹಾ, girmit mirchi ಚಾ ಕೊಡ್ಸೋದಾಗಿತ್ತಿಲ್ಲ, ಯಾರು ಸೋಲ್ತಾರ ಅವ್ರ? ಹಂಗಾರೆ ನೀವು ಸೋಲಂತ ಒಪ್ಕೋತೀರಾ ಈ ಆಟದ?
ಒಪ್ಕೊಳ್ಳೋದು ಏನೈತ್ಲೆಪ್ಪ, ಸೋತಾರ ಅದಕ್ಕ ಓಡ್ ಹೊಂಟಾರ. ಹಾ, ತೆಗೀರಿ ತೆಗೀರಿ ಸಾಕ, ರೊಕ್ಕಾರೆ ತೆಗೀರಿ, ಇಲ್ಲಾಂದ್ರೆ ನಮ್ಗೆ ಕೊಡಿಸ್ರೆ ಕೊಡಿಸ್ ನಡ್ರಿ.
ಸೋತಿಲ್ಲೇ ನಾವ, ಈಗ ಅರ್ಜೆಂಟ್ ಐತ್ ನಮಗೆ, ಅಪ್ಪಾರ್ ಕರೆಯತ್ತಾರ ಅದಕ್ಕೆ ಹೊಂಟಿವಿ. ಸೋತಿಲ್ಲ ನಾವ, ತಿಳಿತಿಲ್ಲ? ಹೌದೌದು, ಸೋತಿಲ್ಲ ನಾವ. ನೋಡ, ನೆಕ್ಸ್ಟ್ ಟೈಮ್ ಹಾಡ್ತೀವಿ ಅವಾಗ ಗೊತ್ತಾಕೈತಿ. ಈಗ ನಮ್ಗೆ ಅರ್ಜೆಂಟ್ ಐತಿ, ನಾವು ಹೋಗಿ ಬರ್ತೀವಿ. ಬಾಯ್ ಬಾಯ್ ಬಾಯ್.
ಹ್ಞೂ ಆತ್ ತಗೋರಿ, ಹೋಗ್ರಿ. ಇದಾತ ನಿಮ್ದು ಯಾವತ್ತು ಇದಾತ. ಹಾಂ, ಆಟ ಸೋಲೋದ್ ಸೋತಾರ, ಚಾಲೆಂಜದ್ ಷರತ್ತು ತೀರಿಸ್ರಂದ್ರೆ ತೀರ್ಸಾಕ್ ರೆಡಿ ಇಲ್ಲ.
ಎಟ್ಟ ಅಳತಿ ಎಟ್ಟ ಅಳತಿ ಅನ್ನಕತ್ತಿದ್ದೆ, ನೀನೇ ಎಟ್ಟ ಅಳತಿ ನೋಡಿಗ.
ಹಾ ಇರ್ಲಿ ಇರ್ಲಿ, ಸಾಕಿನ್ನ, ಹೋಗಿ ಬರ್ತೀವಿ ಈಗ. ಬಾಯ್ ಬಾಯ್ ಬಾಯ್.
ಹ್ಞೂ ಸರಿ ಸರಿ, ಹೋಗ್ಬರ್ರಿ, ಮತ್ತೆ ಸಿಗೋಣಂತೆ. ಬಾಯ್ ಬಾಯ್.